ಹಿಂಗಾರಿ sir.
Idea ಮಾಡಿರಿ Sir, super sir, super.
ಈ ಭಾಳ ಮಂದಿ ರೈತರು ರೈನ್ ಪೈಪ್ ವೇಸ್ಟ್ ಮಾಡ್ಕೊಂಡ್ಲತ್ತಾರ ಸರ್, ಸುತ್ತಲಾರ್ದೆ ರೀ. ಸುಮ್ಮನೆ ಈಚಬದ್ ಕಡೆ ಅದು ಹೊಸ ಪೈಪ್ ತರದ್ರಿ. ಇದು ಹುಚ್ಚದ್ರಿ, ಇದು ತೆಕ್ಕೊಂಡ್ ಬಿಡೋದು ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಈಗ ರೀ sir.
Super sir, super. ಗಂಟಾಕಿ ಇಟ್ಬಿಡೋದ್ರಿ.
ಹಾ ರೀ, ಇಟ್ ಕಟ್ಕೊಂಡು ದಾರಲ್ಲಿ ಕಟ್ಬಿಟ್ಟು ಬಿಟ್ಟು ಬಿಡೋದ್ರಿ ಸರ್.
ಯಾವಾಗ ಬೇಕಾದಾಗ ಮತ್ತೆ ಯೂಸ್ ಮಾಡ್ಕೊಳಕ್ ಬರ್ತದ್ರಿ.
ನಾವ್ ಯಾವಾಗ ಬೇಕಾದಾಗ ಅವಾಗ ಮತ್ತೆ ಇದಕ್ಕೆ ಹಾಕಿ ಯೂಸ್ ಮಾಡೋದು ಸರ್.
ಹ್ಮ್ ಹ್ಮ್ ಹ್ಮ್.
ಇದೇ ಗಾಲಿಗೆ ಹಾಕೊಂಬ ಸರ್, ಹಿಂಗೆ ಬಿಟ್ಕೊಂಬದ್ರಿ, ಎಳ್ಕೊಂಡು ಹೋಗ್ಬಿಡೋದು ಸರ್.
ಎಳ್ಕಂತ ಹೋಗ್ಬಿಡೋದು ಸರ್. ನಮಸ್ಕಾರ ರೀ ಸರ್.
ನಮಸ್ಕಾರ ಸರ್.
ಸರ್, ಏನೋ ಒಂದು ಮತ್ತೊಂದು ಹೊಸ ಆವಿಷ್ಕಾರ ಮಾಡಿರಲ್ರಿ.
ಸರ್, ಇದು ನಮಗೆ ಯಾವಾಗ ಸಮಸ್ಯೆ ಬರ್ತದ ಅವಾಗ ಒಂದೊಂದು ಇನೋವೇಷನ್ ಮಾಡ್ತೇನೆ ಸರ್.
ಹಾಂ ರೀ. <laughs>
ಇದು ನಂದು ತೊಗರಿಗೆ ನೀರ್ ಬಿಡೋ ಸಲುವಾಗಿ ಸರ್. ಈಗ ರೈತರು ತೊಗರಿ ಬಗ್ಗೆದಾಗ್ರಿ ನೆಟೆ ಹೊಲಕ್ ಮೂಲ ಕಾರಣ ಅಂದ್ರಿ ಈ ನೀರ್ ನಿರ್ವಹಣೆ ಅದು ಎಲ್ಲಾ ಸರಿ ಮಾಡಲ್ಲ ಸರ್. ಅದ್ರ ಸಲುವಾಗಿ ಇದು ನಾ ರೈನ್ ಪೈಪ್ ತಂದು ಸರ್.
ಹ್ಮ್.
ಅಂದ್ರೆ ಏನ್ರಿ, ಇದು ರೇನ್ ಮಳಿ ಬಂದಪ್ಲೆ ಆತದ ಸರ್.
ಹಾಂ ರೀ ಸರ್. ಹೌದು ಸರ್.
ಮಳಿ ಬರಂದಪ್ಲೆ ಆಗೋದ್ರಿಂದ ಏನಾಗ್ತದ್ರಿ, ಭೂಮಿಗೆ ಎಷ್ಟ್ ಬೇಕೋ ಅಷ್ಟೇ ನೀರ್ ಹೋಗ್ತದ ಸರ್.
ಹ್ಮ್.
ಅತಿಯಾಗಿ ನೀರ್ ಬಿಟ್ರು ಹೋದಿರ್ತದ ಸರ್.
ಹೌದು ಸರ್.
ಅದ್ರ ಸಲುವಾಗಿ ಒಂದ್ 15,000 ರೂಪಾಯಿದ್ ರೈನ್ ಪೈಪ್ ತಂದ್ ಸರ್.
ಹ್ಮ್.
ಈ ರೈನ್ ಪೈಪ್ ತಂದು ನಾವು 300 ಫೀಟ್ ಬಂಡಲ್ ನಮ್ದು TVS ಗಾಡಿ ಮೇಲೆ ಒಂದೇ ಬಂಡಲ್ ಬರ್ಲಿಲ್ಲ ಸರ್.
ಹ್ಮ್.
ಮನಿಗ್ ತಂದ್ ಇಡ್ಬೇಕಂದ್ರ ಬಹಳಷ್ಟು ರೈತರು ಏನ್ ಮಾಡ್ತಾರ ಸರ್, ರೈನ್ ಪೈಪ್ ತರ್ತಾರ್ರಿ, ಎಲ್ಲಾರ ಗಿಡದ ಬುಡಕ್ ಬಿಟ್ಟಾಕ್ತಾರ, ಈಚೆ ಬತ್ ಕಡ್ದು ಹೋಗ್ತಾವ, ಮತ್ ಮುಂದಿನ ವರ್ಷ ಹೊಸದ್ ತರ್ತಾರ ಸರ್, ಹಾಳಾತಾವ್ರಿ.
ಹ್ಮ್. ಹಾಳಾಗ್ತಾವ್ರಿ. ಹೌದು.
ನಾನೇನ್ ಮಾಡದ್ ಸರ್, ರೈನ್ ಪೈಪ್ ಸುತ್ತಾವ ಏನ್ರ ಮಾರ್ಕೆಟ್ನಾಗ ಅವ ಏನಂತೇಳಿ ಎಲ್ಲಾ ಕಡೆ ಕೇಳಿದ್ರಿ.
ಹ್ಮ್.
ರೈನ್ ಪೈಪ್ ಸುತ್ತಾವಿಲ್ರಿ, ಡ್ರಿಪ್ ಪೈಪ್ ಸುತ್ತಾವ ಅಂತಂದ್ರಿ ಸರ್.
ಹ್ಮ್ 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 ಹ್ಮ್.
ಈ ತರ ರೈನ್ ಪೈಪ್ ಸುತ್ತದ್ ನಾವೇ ಯಾಕೆ ಇನೋವೇಷನ್ ಮಾಡಬಾರ್ದು ಅಂತೇಳಿ ತೆಗ್ಗಳಿ ಸರ್ ಅದು ಕೇಳ್ಕೊಂಡು, ಏ ಆಯ್ತ್ರಿ ನೋಡ್ರಿ ಟ್ರೈ ಮಾಡ್ರಿ ಅಂತಂದ್ರಿ.
ಹ್ಮ್. ಹಾಂ ರೀ.
ಇದು ಹ್ಯಾಂಡಲ್ ಸಿಸ್ಟಮ್ ಮಾಡಿ ಈ ತರ ಮಾಡೀನಿ ಸರ್ ಇದು. ಈಗ ನಿಮಗೆ ಇದು ನೋಡ್ರಿ ಸರ್, ಸರಳಾಗಿ ರೈನ್ ಪೈಪ್ ಸುತ್ತಬಹುದ್ರಿ.
ಓಹೋ ಹೋ ಹೋ. ಕಡಿಮೆ ಖರ್ಚಿನಾಗೆ ಆಗ್ಯದ್ರಿ.
ಹಾ, ಕಡಿಮೆ ಖರ್ಚಿನಾಗೆ ಸರ್, ಬರೀ ಒಂದ್ 1500 ರೂಪಾಯಿದಾಗ ರೆಡಿ ಆಗ್ತದ ಸರ್.
ಹ್ಮ್ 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 ಹ್ಮ್.
ಈ ತರ ಇದು ಏನದಲ್ಲ ಸರ್, ನಾವು ಈ ರೈನ್ ಪೈಪ್ ಆಯ್ತು, ಇದು ಪೆಪ್ಸಿ ಪೈಪ್ ರೀ.
ಹಾಂ ರೀ.
ಇವ್ ಏನ್ ಮಾಡೋದು ಸರ್, ಒಂದು ಇವ್ರದ್ದು ಎರಡ್ ಇದು ಮಾಡೀನಿ ಸರ್. ಇಲ್ಲಿ ನೋಡ್ಬೋದು ನೀವು, ಇವು ನಟ್ ಬೋಲ್ಟ್ ಸಿಸ್ಟಮ್ ಅದ ಸರ್.
ಹ್ಮ್ ಹ್ಮ್ ಹ್ಮ್. ನಾವ್ ಎಲ್ಲಿಗೆ ಬೇಕೋ ಅಲ್ಲಿಗೆ ಹಾಕಿ ನಟ್ ಫಿಟ್ ಮಾಡೋದ್ರಿ.
ಈಗ ರೀ ಸರ್, ಈಗ ನಮ್ದು ಇದು 1.25 ಇಂಚಿನ ಪೈಪ್ ಅದ ರೀ.
ಹಾಂ ರೀ.
ಇದ್ರಾಗ ರೈನ್ ಪೈಪ್ 1 ಇಂಚ್ ಬರ್ತದ ರೀ.
ರೈನ್ ಪೈಪ್ ರೀ. ಹಾಂ ರೀ.
ಈಗ ರೇನ್ ಪೈಪಿನ ಸೈಜ್ ನೋಡ ಸರ್, ಸೈಜ್ ನೋಡಿ ಇದು ಎಷ್ಟು ಅದ ರೀ, 1.25 ಇಂಚ್ ಅದ ರೀ.
ಹ್ಮ್ ಹ್ಮ್. ಎಷ್ಟು ಎಷ್ಟು ಅದ ಅಂತೇಳಿ. ಹ್ಮ್.
1.25 ಇಂಚಿಂದ ಒಂದು ತುಕಡಿ ಕಟ್ ಮಾಡ್ಕೊಂಬ ಸರ್ ಇದು.
ಓಹೋ ಹೋ. ಅಂದ್ರೆ ಕರೆಕ್ಟ್ ತಿರುಗ್ತದ್ರಿ.
ಹಾ ರೀ, ಕರೆಕ್ಟಾಗೆ ತಿರುಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಕಟ್ ಮಾಡೋದು ಸರ್.
ಹಾಂ ರೀ.
ಇದು ಒಳಗೆ ಹಾಕೋದು ಸರ್. ಇದು ಅಂದ್ರೆ ಏನ್ರಿ, ನಾವು ಪೈಪ್ ಸುತ್ತದ ಬಳಿಕ ಇದು ಬಂಡಲ್ ತೆಗಿಬೇಕಲ್ರಿ, ಅವಾಗ ಯೂಸ್ ಆಗ್ತದ ಸರ್ ಅದು, ಅವಾಗ ಯೂಸ್ ಆಗ್ತದ ರೀ.
ಓಹೋ. ಹಾಂ, ಕರೆಕ್ಟಾಗಿ ಫಿಕ್ಸ್ ಆಗ್ತದ. ಹಾಂ.
ಇಲ್ಲಿ ನೀವು ಎಷ್ಟು ದೊಡ್ಡದಾಗಿ ಮಾಡ್ಕೋಬಹುದು ಸರ್. ಇದು ರೈನ್ ಪೈಪ್ 2.5 ಇಂಚಿಂದು ಸುರುಳಿ ಪೈಪ್ ಬರ್ತಾವಲ್ರಿ, ಅವನು ಸುತ್ತಬಹುದು ಸರ್ ಇದ್ರ ಮೇಲೆ.
ಹಾಂ. ಒಟ್ಟ ಈ ಪೈಪ್ ಯಾವ ಸೈಜ್ ಇರ್ತೋ ಆ ಸೈಜಿಗೆ ಈ ಪೈಪ್ನ ಕಟ್ ಮಾಡ್ಕೋಬೇಕು.
ಹಾ, ಯಾವ ಸೈಜ್ ಇದ್ರೆ ಆ ಸೈಜ್ ಕಟ್ ಮಾಡ್ಕೊಂಬ ಸರ್. ಇದು
ಹಾಂ ರೀ.
ಕಟ್ ಮಾಡಿ ಇಲ್ಲಿ ಒಳಗೆ ಹಾಕದ್ರಿ.
ಹ್ಮ್ ಹ್ಮ್.
ಇದು ನೋಡ್ರಿ ಸರ್, ಇಲ್ಲಿ 2 ವೈಸರ್ ಮಾಡೀನ್ರಿ.
ಹ್ಮ್.
ಈಗ ನಮ್ದೇ 15,000 ರೂಪಾಯಿ ಮಟೀರಿಯಲ್ ಉಳಿದು ಸರ್ ಇದು.
ಹ್ಮ್ ರೀ.
ಮತ್ ಹಂಗೆ ನಾವು ಮುಂದೆ ಬಿಡ್ಬೇಕಾದ್ರೂ ಇದ್ರಲ್ಲೇ ಬಿಡ್ಬೋದು ಸರ್ ಈಸಿಯಾಗಿ.
ಇದ್ರಲ್ಲೇನೆ ಬಿಟ್ಕಂತ ಹೋಗೋದ್ರಿ.
ಹಾ, ಇದ್ರಲ್ಲೇನೆ ಬಿಟ್ಕೊಂಡು ಹೋಗೋದ್ರಿ. ಬಂಡಲ್ ಇದಕ್ಕೆ ಹಾಕದ್ ಸರ್ ಹೊಳ್ಳಿ ಇದ್ರಲ್ಲೇ ಎಳ್ಕೊಟ್ಟು ತಗೋದು ಸರ್, ಈಜಿ ಆಗ್ತದೆ ಸರ್.
ಹೋಗ್ಬಿಡೋದು. ಹ್ಮ್ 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 ಹ್ಮ್. ಒಳ್ಳೆ ಐಡಿಯಾ ಮಾಡ್ರಿ.
ಇದು ನಾವು ಇದು ಯಾಕೆ ದೊಡ್ಡದು ಮಾಡಿದ್ವು ಅಂದ್ರೆ ಸರ್, ಎಲ್ಲ ಪೈಪಿಗೆ ಯೂಸ್ ಆಗಲಿ ಅಂತ ಮಾಡೀನಿ ಸರ್.
ಓಹೋ ಹೋ.
ಇದು ನಾವು ಯಾವ ಸೈಜ್ ಇಟ್ರು ಅದಕ್ಕೆ ಯೂಸ್ ಆಗ್ಬೇಕು ಸರ್.
ದೊಡ್ಡ ದೊಡ್ಡ ಪೈಪ್ಗಳನ್ನು ಸುತ್ತಬೋದು ರೀ.
ಹಾಂ, ಸುತ್ತಬೋದು ಸರ್.
ಹ್ಮ್ ಹ್ಮ್ ಹ್ಮ್.
ಈ ಥರ ರೆಡಿ ಆಗ್ತದೆ ಸರ್ ಇದು.
ಈ ಬಟ್ಟಿ ಪೈಪ್ಗಳನ್ನು ಸುತ್ತಬೋದು ರೀ.
ಹಾಂ ಸರ್, ಇದು ಏನು ಮಾಡೋದು ಸರ್, ಇಲ್ಲಿ ಕಟಿಂಗ್ ಪ್ಲೇಯರ್ ರೀ ಅಥವಾ ಪಕ್ಕಡ್ ತೊಗೊಂಡ್ ಕೇಸಿಂದ ಇದು ನಟ್ ಟೈಟ್ ಮಾಡೋದು ಸರ್.
ಹ್ಮ್ ಹ್ಮ್.
ಇದು ಡೀಲ ಇದ್ರೆ ಸುತ್ತಲ್ಲ ಸರ್ ಅದು.
ಹ್ಮ್ ಹ್ಮ್.
ಇದು ಟೈಟ್ ಮಾಡ್ಕೊಂಬ ಸರ್. ಇದು ಇಷ್ಟು ರೆಡಿ ಐತಲ್ರಿ. ಇದಕ್ಕೆ ಏನು ಮಾಡೋದು ಅಂದ್ರೆ ಸರ್, ಇದು ಒಂದು ಸ್ವಲ್ಪ ಟೇಪ್ ಬೇಕ್ರಿ ಇದ್ರದ್ದು.
ಸ್ಟಾರ್ಟಿಂಗ್ ಜಾಯಿಂಟ್ ಆಗ್ಲಕ್ಕ.
ಸ್ಟಾರ್ಟಿಂಗ್ ಸುತ್ತಬೇಕಾದ್ರೆ ಸರ್ ಇದು.
ಹ್ಮ್.
ಈಗ ರೀ ಸರ್, ಇಲ್ಲಿ ಹಚ್ಚಿ ನೋಡ್ರಿ, ಇದು ಟೇಪ್ ಹಚ್ಚಿ ನೋಡ್ರಿ.
ಹಾಂ ರೀ.
ಇದು ಹಚ್ಚಿ ಇಲ್ಲಿ ಮೆತ್ತದ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಮೆತ್ತದ ಸರ್. ಒಂದು ರೌಂಡ್ ಸುತ್ತತನ ಸರ್.
ಹ್ಮ್.
ಈಗ ನೋಡ್ರಿ ಸರ್, ಈಗ ಸೇಮ್ ಐತಲ್ರಿ ಸರ್ ಸೈಜ್.
ಈಸಿಯಾಗಿ ಸುತ್ಕೋಬೋದು ರೀ.
ಈಗ ರೀ ಸರ್.
ಯಾವ ಕಡೆನೂ ಅಲ್ಗಾಡ್ಲಾರ್ದಂಗೆ ಈಸಿಯಾಗಿ ಸುತ್ತದ ರೀ.
ಹಾಂ ರೀ ಸರ್, ಅದೇ ಸೇಮ್ ಸೈಜ್ ಬರ್ತದೆ ಸರ್.
ಒಳ್ಳೆ ಐಡಿಯಾ ಮಾಡಿರಿ sir, super sir, super.
ಈಗ ರೀ sir. ಈ ಭಾಳ ಮಂದಿ ರೈತರು ರೈನ್ ಪೈಪ್ ವೇಸ್ಟ್ ಮಾಡ್ಕೊಳ್ಕತ್ತಾರ ಸರ್, ಸುತ್ತಲಾರ್ದೆ ರೀ. ಸುಮ್ಮನೆ ಈಚಾಬದ್ ಕಡೆ ಅದು ಹೊಸ ಪೈಪ್ ತರದ್ರಿ.
ಹ್ಮ್ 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 ಹ್ಮ್.
ಇದು ಎಷ್ಟು ಈಸಿ ಮೆಥಡ್ ಅದ ಸರ್, ಭಾಳ ಪರ್ಫೆಕ್ಟ್ ಇನೋವೇಷನ್ ಆಗ್ಯದ ಸರ್ ಇದು.
ಭಾರಿ ಬೆಸ್ಟ್ ಆಗತ್ತೆ.
ಇಲ್ಲಿ ನೋಡ್ರಿ ಸರ್. ಸರ್ ನಮ್ದು 15,000 ರೂಪಾಯಿ ಮಟ್ರಲ್ ರೀ, ಬರೀ ಒಂದು ಅದು ಪೈಪ್ ಸೀದಾ ಮಾಡೋದು. ಹಾಂ, ಸಾಫ್ ಮಾಡೋದು ಬಿಡೋದು, ಗೇರ್ ಹಿಡಿದು ಹಂಗೆ ತಗೋ ಸಾಫ್ ಮಾಡೋದು. ಇಲ್ಲಿ ನೋಡ್ರಿ ಸರ್.
ಹ್ಮ್. ಪಟಾಪಟ್ ಕೆಲಸ ಆಗ್ತದ್ರಿ.
ಹಾಂ ರೀ, ಪಟ ಪಟ ಆಗ್ತದೆ ಸರ್, ಟೈಮ್ ಉಳೀತದೆ ರೀ. ಮತ್ತು ಇನ್ನೊಂದು ಇದು ಪೈಪ್ ಹಾಳಾಗಲ್ಲ ಸರ್.
ಹೌದ್ರಿ.
ಇದು ರೆಡಿ ಆದಾಗ ಇಲ್ಲಿ ಬಿಚ್ಕೊಂಬ ಸರ್. ಇದು ಇದೇ ನಟ್ಟಿನಿಂದ ಉಚ್ಕೊಂಬದ್ರಿ, ಅದು ತೋರಿಸ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಇದು ಪಾನ ಇಲ್ಲಲ್ರಿ, ಇನ್ನೊಂದು ಜರ ಅದು ನಟ್ ಟೈಟ್ ಮಾಡಬೇಕಾಗಿತ್ತು. ಈಗ ರೀ ಸರ್, ಇದು ಇಷ್ಟ ಆಯ್ತಲ್ರಿ.
ಹಾಂ ರೀ.
ಇಲ್ಲಿ ಬಂಡಲ್ ಇಷ್ಟು ಫಿಕ್ಸ್ ಮಾಡೋದ್ರಿ. ನೀವು 300 ಫೀಟ್ ಇರ್ಲಕ್ಕ ಸರ್, ಅದಕ್ಕೇನು ತೊಂದರೆ ಇಲ್ರಿ.
ಹ್ಮ್. ಇನ್ನು ಬೇಕಾದ್ರೆ ಇದನ್ನ ನಾವು ದೊಡ್ಡದು ಮಾಡ್ಕೋಬೋದು.
ದೊಡ್ಡದು ಮಾಡ್ಕೋಬೋದು ಸರ್ ಆರಾಮಾಗಿ. ಇವು ದೊಡ್ಡ ಓವರ್ ಸರ್ ನಮ್ಮಲ್ಲಿ, ಅವನು ಓವರ್.
ಹ್ಮ್ ಹ್ಮ್.
ಯಾವ ಪೈಪಿನ ಸೈಜ್ ಅದ ಅದಕ್ಕೆ ಇದು ಮಾಡ್ಬೋದು ಸರ್. ಇದು ನೋಡ್ರಿ ಸರ್.
ಅದೊಂದು ನಟ್ ಬಿಚ್ಬಿಟ್ರೆ ಬಂಡಲ್ ಕಡೆಗೆ ಬಂದ್ಬಿಡ್ತದೆ ರೀ.
ಹಾಂ ರೀ ಸರ್. ಇದು ಏನದಲ್ರಿ, 2.5 ಇಂಚ 3 ಇಂಚ ಹಿಂಗೆ ಬೇರೆ ಪೈಪ್ ಬಂದ್ರೂ ನಮಗೆ ಸುತ್ತಪ್ಲೆ ಇದು ಎಕ್ಸ್ಟ್ರಾ ಇಟ್ಟಿನಿ ಸರ್ ಇದು.
ಹ್ಮ್ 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 ಹ್ಮ್.
ಅಂದರೆ ಸ್ವಲ್ಪ ಇದು ಆಗಲಕ್ರಿ. ಇವೆಲ್ಲ ಸ್ಟೀಲ್ದು ಯೂಸ್ ಮಾಡೀನಿ ಸರ್.
ಹ್ಮ್, ಸ್ವಲ್ಪ ದೂರ ಹಾಕೊಂಡ್ರೆ ನಡೀತದೆ ರೀ.
ಇವು ಜಂಗ್ ಬರಲ್ಲ ಸರ್, ಇದು ಸ್ಟೀಲ್ದು ಮಟ್ರಲ್ ಯೂಸ್ ಮಾಡೀನಿ ಸರ್, ಕ್ವಾಲಿಟಿ ಇರಲಿ ಅಂತ ಹೇಳಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ನನ್ನ ಬಲೆ ತೊಗೋಬೇಕಂತಿಲ್ರಿ, ರೈತರು ನೋಡಿನೂ ಮಾಡ್ಬೋದು ಸರ್, ಅದ್ರದ್ದೇನಿಲ್ರಿ ಸರ್.
ಮಾಡ್ಕೋಬೋದು ಮಾಡ್ಕೋಬೋದು ರೀ, ಆರಾಮಾಗಿ
ಈ ಥರ ನೋಡ್ರಿ ಸರ್, ಇದು ಬತ್ ನೋಡ್ರಿ ಸರ್, ಇದು ಹುಚ್ಚದ್ರಿ, ಇದು ತೆಕ್ಕೊಂಡು ಬಿಡೋದು ಸರ್ ಇದು. ಈಗ ರೀ ಸರ್.
Super sir, super. ಗಂಟಾಕಿ ಇಟ್ಬಿಡೋದು ರೀ.
ಹಾಂ ರೀ, ಇಟ್ಟು ಕಟ್ಕೊಂಡು ದಾರಲ್ಲಿ ಕಟ್ಬಿಟ್ಟು ಬಿಟ್ಟು ಬಿಡೋದ್ರಿ ಸರ್.
ಯಾವಾಗ ಬೇಕಾದಾಗ ಮತ್ತೆ ಯೂಸ್ ಮಾಡ್ಕೊಳಕ್ ಬರ್ತದೆ ರೀ.
ನಾವು ಯಾವಾಗ ಬೇಕಾದಾಗ ಅವಾಗ ಮತ್ತೆ ಇದಕ್ಕೆ ಹಾಕಿ ಯೂಸ್ ಮಾಡೋದು ಸರ್.
ಹ್ಞೂ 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 ಎಳ್ಕಂತ ಹೋಗ್ಬಿಡೋದು ರೀ.
ಇದೇ ಗಾಲಿಗೆ ಹಾಕೊಂಬ ಸರ್, ಹಿಂಗೆ ಬಿಟ್ಕೊಂಬದ್ರಿ, ಎಳ್ಕೊಂಡು ಹೋಗ್ಬಿಡೋದು ಸರ್.
ಓಹೋ, ಭಾರಿ ಐಡಿಯಾ ಮಾಡಿರಿ ಸರ್.
ಭಾಳ ಉಪಯೋಗ ಇದೆ ಸರ್. ನನಗಿಲ್ಲ ಅಂದ್ರೆ ಅದು 15,000 ರೂಪಾಯಿ ಮಟ್ರಲ್ ಲಾಸ್ ಆತಿತ್ತು ಸರ್. ಈಗ ಬಜಾರ್ನಾಗ ಇರ್ಲಾರ್ದು ನೋಡ್ಕೊಂಡು ಈಗ ಡ್ರಿಪ್ ಸುತ್ತ ಹೋವಪ್ಪ, ರೇನ್ ಪೈಪಿಂದಿಲ್ಲ, ಯಾಕೆ ಅದಕ್ಕೆ ನಾವು ಇದು ಮಾಡಬಾರ್ದು ಅಂತೇಳಿ ಸರ್ ಕೇಳ್ಕೊಂಡು ಮಾಡ್ಕೊಂಡೇವು ಸರ್.
ಹ್ಞೂ
ಈ ಥರ ಇದು ಪೆಪ್ಸಿ ಪೈಪ್ನು ಸುತ್ತಬೋದು ಸರ್.
ಹ್ಞೂ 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 ಹ್ಞೂ
ಇದು ಪೆಪ್ಸಿ ಪೈಪ್ ನೋಡ್ರಿ ಸರ್, ಪೆಪ್ಸಿ ಪೈಪ್ನು ಸುತ್ತಬೋದು ಸರ್.
ಹ್ಞೂ ಸುತ್ತಾಗ ಬರ್ತಾರೆ ಸರ್. ಈ ಥರ ಯಾರಿಗಾದ್ರೂ ಬೇಕಂದ್ರೆ ಮಾಡಿಕೊಡ್ತೀರೇನು ಸರ್?
ಸರ್ ಮಾಡ್ಕೊಡ್ತೇವೆ ಸರ್ ಖಂಡಿತವಾಗಿ ರೀ. ಧನಂಜಯ ಸರ್ಗೆ ಒಂದು ಕೊಟ್ಟಿದ್ದೇವೆ ಸರ್ KVKದಾಗ ರೀ.
ಹಾಂ ರೀ ಸರ್.
KVKದಾಗನು ಎಕ್ಸಿಬಿಷನ್ ಸಲುವಾಗಿ ಇಟ್ಟಿದ್ದೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು 5-6 8 ಪೀಸ್ ಕೊಟ್ಟಂಗೆ ಆಗ್ಯದ ಸರ್.
ಹ್ಞೂ ಹ್ಞೂ ಹ್ಞೂ
ಯಾರು ರೈತರು ಕೇಳಿದ್ರು ಸ್ವಲ್ಪ ಟೈಮ್ ಕೊಟ್ಟರೆ ರೆಡಿ ಮಾಡ್ಕೊಡ್ತೀನಿ ಸರ್.
ಸರ್ ಏನು ರೇಟ್ನಾಗ ಸಿಗ್ಬೋದು ರೀ?
ಸರ್ ಇದು ಒಂದು 1500 ರೂಪಾಯಿದಾಗ ಆಗ್ತದೆ ರೀ ಸರ್. ಒಂದು 15 ಅಂದಲ್ಲಿ 1600 ರೂಪಾಯಿ ರೀ ಸರ್.
1500-1600 ರೂಪಾಯಿದಾಗ ರೆಡಿ ಮಾಡಿ ಕೊಡ್ತೀರಿ.
ಹಾಂ ರೀ ಸರ್, ಅಷ್ಟೇ ರೀ ಸರ್, ರೆಡಿ ಮಾಡ್ಕೊಡ್ತೀನಿ ಸರ್.
ಓಕೆ, ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಹಾಕ್ಕೊಂಡು ತಿರ್ಗಿಸ್ಕೋಬೋದು.
ಆ ಸೈಜಿಗೆ ಹಾಕೋಬೋದು ಸರ್. ಇದೆಲ್ಲ ಸ್ಟೀಲಿಂದ ಯೂಸ್ ಮಾಡ್ತೇವೆ ರೀ, ಚಂದ ಕ್ವಾಲಿಟಿ ಮಾಡ್ಕೇಸಿ ಈ ಥರ ನೋಡ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ನೋಡ್ರಿ ಸರ್, ಮಟ್ರಲ್ ಹೆಂಗೆ ಅದ ರೀ, ಎಲ್ಲಿಗೆ ಬೇಕಾದ್ರೂ ತೊಗೊಂಡು ಹೋಗ್ಬೋದು ಸರ್.
ಎಲ್ಲಿಗೆ ಬೇಕಾದರೂ ತೊಗೊಂಡು ಹೋಗ್ಬೋದು ಆರಾಮಾಗಿ. ಓಕೆ ಸರ್, ತುಂಬ ಒಳ್ಳೆಯ ಇನೋವೇಷನ್ ಮಾಡಿರಿ ಸರ್. ತುಂಬ ತುಂಬ ಧನ್ಯವಾದಗಳು ಸರ್.
Thanks ರೀ ಸರ್.